ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. Sunday morning ಎರಡನೇ ದಿನದ ಯೋಗನ ಮುಗಿಸಿ ನಾನು ಸ್ನಾನ ಮಾಡಿ ಬಂದೆ. ಸೊ ಮಾರ್ನಿಂಗ್ ಬೇಗನೆ ಫ್ರೆಶ್ ಅಪ್ ಆಗಿದ್ದೆ, because ಇರುತ್ತಲ್ವ ಹೆಣ್ಮಕ್ಳ ಮಂತ್ಲಿ ಪೀರಿಯಡ್. ಸೊ ಹಾಗಾಗಿ ನನ್ನ ಪೀರಿಯಡ್ ಡೇ ಆಯಿತು. ಆ್ಯಂಡ್ ನಮ್ಮ ಊರ ಕಡೆ ನಾವು ಪೀರಿಯಡ್ ಆದಾಗ ಒನ್ ಡೇ ಹೊರಗಡೆನೇ ಇರಬೇಕಾಗುತ್ತೆ. ಸೊ ಹಾಗಾಗಿ ನನ್ನ ಆ ದಿನದ ಡೇ ಏನು ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಸೊ ಅವತ್ತು ನನಗೆ ಒಂದು ಮೆಹಂದಿ ಆರ್ಡರ್ ಇತ್ತು. ಸೊ ನಾನು ಮೆಹಂದಿನ ಹಾಕಿ ಆ ಡೇನ ಕಂಪ್ಲೀಟ್ ಮಾಡಿಕೊಂಡೆ. ಅವತ್ತು ಸಂಜೆ ವೆದರ್ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನೋಡ್ತಾ ಇರ್ಬೋದು, ನಾವು ಮೋಡದಲ್ಲೇ ತೇಲ್ತಾ ಇದ್ದೀನಿ ಅನ್ನೋಷ್ಟು ತುಂಬಾ ಚೆನ್ನಾಗಿತ್ತು ನಮ್ಮನೆ ಟೆರೆಸ್ ಮೇಲಿಂದ. ಸೊ ಹಾಗಾಗಿ ಒಂದು ಪುಟ್ಟ ವಿಡಿಯೋನ ಮಾಡಿಕೊಂಡೆ. ಮಿನಿ ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಅವತ್ತು ಮಿನಿ ವ್ಲಾಗ್ ಏನನ್ನೂ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇದನ್ನು ಲೆಂತಿ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೆ. ಆ್ಯಂಡ್ ಹಾಗೆ ಮಾರನೇ ದಿವಸ ಎಂಗೇಜ್ಮೆಂಟ್ಗೆ ಮೇಕಪ್ ಹೇಳಿದರು. ಸೊ ಅವರು ಮೆಹಂದಿನ ಬಿಡಿಸಿ ಅಂತ ಕೇಳಿದರು. ಸೊ ಹಾಗಾಗಿ ಮೆಹಂದಿ ಬಿಡಿಸ್ಕೊಳ್ಳೋದಕ್ಕೋಸ್ಕರ ಅವರು ಬಂದಿದ್ದರು ಮನೆಗೆ. ಆ್ಯಂಡ್ ಅವರಿಗೆ ಮೆಹಂದಿನ ಹಾಕಿ ಆ ವಿಡಿಯೋನ ನಾನು ಇನ್ನೊಂದು ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಹೀಗೆ ನಾನು ನನಗೆ ಹೇಗೆ ಬರುತ್ತೋ ಸೊ ಆ ರೀತಿ ನಾನು ನೀಟಾಗಿ ಮೆಹಂದಿನ ಹಾಕಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂತು. ಒಂದು ಬ್ಯೂಟಿಫುಲ್ಲಾಗಿ, ಒಂದು ಸಿಂಪಲ್ಲಾಗಿ ಎಂಗೇಜ್ಮೆಂಟ್ಗೆ ಹೇಗೆ ಹಾಕ್ಬೋದು ಆ ರೀತಿ ಬಂತು. ನೋಡ್ತಾ ಇರ್ಬೋದು, ತುಂಬಾ ಇಷ್ಟ ಆಯಿತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗನೆ ಎದ್ದು ನಾನು ಮತ್ತೆ ಡೇ 3 ಯೋಗನ ಕಂಪ್ಲೀಟ್ ಮಾಡಿದೆ. ನಮಗೆ ರೂಢಿ ಇಲ್ವಲ್ಲ ಯೋಗ ಮಾಡೋದ್ರಲ್ಲಿ, ಸೊ ಸ್ವಲ್ಪ ಬಾಡಿ ಪೇಯ್ನ್ ಅನಿಸ್ತಾ ಇತ್ತು, ಕಾಲು ಸೊಂಟ ನೋವ್ತಾ ಇತ್ತು. ಸೊ ನಾನು ಸ್ನಾನ ಮಾಡಿ ಒಳಗೆ ಬಂದು ಒಂದು ಬೇಗ ಪಲಾವ್ ಮಾಡೋಣ ಅಂತ, ಸೊ ಡಿಫ್ರೆಂಟಾಗಿ ಸ್ವಲ್ಪ ಪಲಾವ್ನ ಟೇಸ್ಟ್ ಮಾಡೋಣ ಅಂತ ಈ ರೀತಿ ಒಂದು ಸ್ವಲ್ಪ ಎಣ್ಣೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊನ ಹಾಕಿ ಖಾರಕ್ಕೆ ಎಷ್ಟು ಬೇಕು ಹಸಿಮೆಣಸನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಪುದೀನ ಸೊಪ್ಪಿತ್ತು ಆ್ಯಂಡ್ ಸಬ್ಬಸಿಗೆ ಸೊಪ್ಪಿತ್ತು. ಒಂದು ಇಡೀ ಸಬ್ಬಸಿಗೆ ಸೊಪ್ಪನ್ನು ಕೂಡ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇದು ಫ್ರೈ ಎಲ್ಲ ಆದಮೇಲೆ ಗ್ಯಾಸ್ನ ಆಫ್ ಮಾಡಿ ಇದಕ್ಕೆ ಸ್ವಲ್ಪ ಶುಂಠಿನ ಸೇರಿಸ್ತೀನಿ. ಶುಂಠಿ ಎಣ್ಣೆ ಒಳಗೆ ಫ್ರೈ ಆದರೆ ಅದು ಮಿಕ್ಸಿ ರುಬ್ಬಲ್ಲ ಅಂತ, ಸೊ ಶುಂಠಿನ ಆಮೇಲೆ ಹಾಕ್ಕೊಂಡೆ. ಈಗ ನನಗೆ ಪಲಾವಿಗೆ ಒಗ್ಗರಣೆಗೆ ಇಲ್ಲಿ ಚಕ್ಕೆ, ಸ್ವಲ್ಪ ಲವಂಗ, ಹಾಗೆ ಸೋಂಪಿನ ಕಾಳು ತೊಗೊಂಡಿದ್ದೀನಿ. 2 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಮಿಕ್ಕಿದ ಅರ್ಧ ಕಟ್ಟು ಸಬ್ಬಸಿಗೆ ಸೊಪ್ಪನ್ನು ಈ ರೀತಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ಆ್ಯಂಡ್ ಮನೇಲಿ ಇರೋ ತರಕಾರಿ ಬೀನ್ಸ್ ಇರಲಿಲ್ಲ. ಸೊ ಕ್ಯಾರೆಟು, ಮುಳ್ಗಾಯಿ, ಆಲೂಗಡ್ಡೆ ಹಾಗೆ ಹೂಕೋಸಿತ್ತು. ಸೊ ಹೂಕೋಸನ್ನ ಹಾಕಿ ಎಲ್ಲನೂ ನೀಟಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ, ಮಸಾಲ ಐಟಮ್ಗಳನ್ನೆಲ್ಲ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ನೆಕ್ಸ್ಟ್ ನಾವು ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಪಲಾವ್ ಕೂಡ ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಸೊ ಒಂದೇ ಥರದ ಪಲಾವ್ನ ತಿನ್ನೋಕ್ಕಿಂತ ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಈಗ ಫ್ರೈ ಆದಮೇಲೆ ತರಕಾರಿಗಳನ್ನೆಲ್ಲ ಹಾಕಿ ಇದನ್ನು ಒಂದು ಸಲ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವಲ್ಪ ಬೇಯೋವರೆಗೂ ನಾವೀಗ ಫ್ರೈ ಮಾಡಿಟ್ಕೊಂಡಿರೋ ಅದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಹಾಗೆ ತರಕಾರಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟೆ. ನಾನೀಗ ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅವನ್ನ ಪೇಸ್ಟ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದು ಸ್ವಲ್ಪ ಬೇಯೋದಕ್ಕೆ ಬಿಟ್ಟು ನೆಕ್ಸ್ಟ್ ನಾನು ಇದಕ್ಕೆ 3 ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತಾ ಇದ್ದೀನಿ. ಇದರಿಂದ ಪಲಾವ್ ತುಂಬ ಟೇಸ್ಟ್ ಆಗುತ್ತೆ. ಒಂದು ಗರಂ ಮಸಾಲ, ಹಾಗೆ ಧನಿಯಾ ಪುಡಿ 1 ಚಮಚ, ಹಾಗೆ ನಾನು ಸಾಂಬಾರು ಪುಡಿನ 1 ಚಮಚ ಕೂಡ ಸೇರಿಸ್ತಾ ಇದ್ದೀನಿ. ಸೊ ಇದರಿಂದ ಪಲಾವ್ ಡಿಫ್ರೆಂಟ್ ಟೇಸ್ಟ್ ಆಗುತ್ತೆ. ಯಾರು ನೀವು ಈ ರೀತಿ ಮಾಡಿರಲು ಅವರು ಮಾಡ್ಕೊಳ್ಬೋದು. ಒಂದು ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಮೇಲೆ ಬರೋವರೆಗೂ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಹಾಗೆ ಅದು ತಳ ಹಿಡಿಯುತ್ತೆ, ಯಾಕಂದರೆ ಕೊತ್ತಂಬರಿ ಪುಡಿ ಎಲ್ಲ ಹಾಕಿರೋದ್ರಿಂದ. ಈಗ ನೆಕ್ಸ್ಟು ಅಕ್ಕಿ ಕ್ವಾಂಟಿಟಿ ನೋಡಿ ನೀರನ್ನು ಹಾಕಿ ಉಪ್ಪು ಸರಿ ಇದೆಯಾ ಅಂತ ನೋಡಿಕೊಂಡು ಈಗ ಕುದಿ ಬಂದಮೇಲೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಕ್ಕಿನ ಇದಕ್ಕೆ ಸೇರಿಸಿ 2 ವಿಷಲ್ ಕೂಗಿಸಿದ್ರೆ ಸಬ್ಬಸಿಗೆ ಸೊಪ್ಪಿನ ಪಲಾವ್ ರೆಡಿಯಾಗುತ್ತೆ. ಆ್ಯಂಡ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಡಿಫ್ರೆಂಟಾಗಿ ಕೂಡ ಇತ್ತು. ನೀವು ಕೂಡ ಒಂದು ಸಲ ಮನೇಲಿ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಥರದ ಪಲಾವ್ ತಿನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ. Because ನಾನು ತುಂಬ ಸಲ ಪಲಾವ್ ರೆಸಿಪಿನ ತೋರಿಸಿದ್ದೀನಿ, ಈ ಸಲನೂ ಸ್ವಲ್ಪ ಡಿಫ್ರೆಂಟಾಗಿರೋ ಪಲಾವ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನನಗೆ ತಿಂಡಿಯಲ್ಲಿ ತುಂಬಾ ಇಷ್ಟವಾದದ್ದು ಪಲಾವು. ಸೊ ಹಾಗಾಗಿ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಕಾಯಿ ಚಟ್ನಿ ಹಾಗೆ ಸೌತೆಕಾಯಿನ ಹಾಕ್ಕೊಂಡು ಬೇಗ ಬೇಗ ಬ್ಯಾಟಿಂಗ್ ಮಾಡಬೇಕು, because ನನ್ನ ಎಂಗೇಜ್ಮೆಂಟ್ ಬ್ರೈಡ್ ಬರ್ತಾರೆ. ಸೊ ಹಾಗಾಗಿ ನಾನು ಬೇಗ ಬೇಗ ತಿಂಡಿನ ತಿಂದು ಎಲ್ಲ ಐಟಮ್ಗಳನ್ನ ನೀಟಾಗಿ ಜೋಡಿಸ್ಕೊಳ್ಬೇಕು. ಎಂಗೇಜ್ಮೆಂಟ್ ಹುಡುಗಿ ಬಂದು ನಮ್ಮ ಮನೆ ಪಕ್ಕದ ಆ ಕಡೆ ಮನೇಲಿರೋದು, ಒಂದು 2-3 ಮನೆ ಬಿಟ್ಟು. ಸೊ ಹಾಗಾಗಿ ಅವ್ರನ್ನ ಮನೆಗೆ ಬರೋದಕ್ಕೆ ಹೇಳಿದೆ. ಮನೆಯಲ್ಲೇ ನಾನು ನೀಟಾಗಿ ಮೇಕಪ್ನ ಮಾಡ್ಬೋದು, because ಯಾವ ಡಿಸ್ಟರ್ಬೆನ್ಸ್ ಇರೋಲ್ಲ. ಈಗ ಅವ್ರ ಮನೇಲಿ ನೆಂಟರುಗಳೆಲ್ಲ ಇರ್ತಾರಲ್ವ, ಸೊ ಹಾಗಾಗಿ ಮನೆಗೆ ಬರ್ತೀನಿ ಅಂತ ಹೇಳಿದರು. ನಾನು ನನ್ನಲ್ಲಿ ಇರೋ ಐಟಮ್ಸ್ಗಳನ್ನೆಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೆ.
ನಾನು ಮೇಕಪ್ ಮಾಡಬೇಕಾಗಿದ್ದು ಇವರಿಗೆ. ಇವ್ರ ಹೆಸರು ಕೀರ್ತನ ಅಂತ. ಸೊ ಇವ್ರ ಫೇಸು ತುಂಬಾ ಕ್ಲಿಯರ್ ಆಗಿತ್ತು, ತುಂಬಾ ಸಾಫ್ಟ್ ಆ್ಯಂಡ್ ತುಂಬ ಒಂಥರ ತುಂಬ ಚೆನ್ನಾಗಿತ್ತು ಫೇಸು. ಆ್ಯಂಡ್ ನಾನು ಮೇಕಪ್ ಮಾಡುವ ಮುಂಚೆ ಯಾವಾಗಲೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ. ಸೊ ಆ ರೀತಿ ಸ್ಟಾರ್ಟ್ ಮಾಡಿ ವಿಡಿಯೋ ಮಾಡ್ತಾ ಮಾಡ್ತಾ ಮೇಕಪ್ನ ಮಾಡಿದೆ. ಆ್ಯಂಡ್ ಬ್ಯೂಟಿಫುಲ್ಲಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಟೈಮ್ ಕೊಟ್ಟು ನಾವು ಮೇಕಪ್ನ ಮಾಡಿದ್ರೆ ಈ ರೀತಿ ತುಂಬಾ ನೀಟಾಗಿ ಬರುತ್ತೆ. ಮೇಲೆ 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 ನಾವು ಡೆಪಾಸಿಟ್ ಮಾಡಿದ್ರೆ ಫೇಸಲ್ಲಿ ಒಂಥರ ಪ್ಯಾಚಿ ಪ್ಯಾಚಿ ಆಗುತ್ತೆ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಈ ರೀತಿ ಮಾಡಿದೆ. ಫೇಸ್ ಮೇಕಪ್ ಜ್ಯುವೆಲ್ರಿ ಎಲ್ಲ ಹಾಕಿ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಅವರಿಗೂ ತುಂಬಾ ಇಷ್ಟ ಆಯಿತು, ಎಲ್ಲರಿಗೂ ತುಂಬಾ ಇಷ್ಟ ಆಯಿತು ಮೇಕಪ್. ಮೇಕಪ್ ಮಾಡಿರೋ ವೀಡಿಯೋನ ಸಪ್ರೇಟಾಗಿ ಹಾಕಿದ್ದೀನಿ, ಯಾರಿನ್ನೂ ನೋಡಿಲ್ಲ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡ್ಬೋದು. ನಿಮಗೆ ಯಾರಿಗಾದರೂ ಈ ರೀತಿ ಮೇಕಪ್ ಲುಕ್ ಬೇಕಾಗಿದ್ದಲ್ಲಿ ನನಗೆ ಮೆಸೇಜ್ ಮಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ನ ಕಳಿಸ್ತೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹ್ಯಾಂಡು ಫ್ಲವರ್ಸ್ನ ಮುಡಿಸಿ ಜ್ಯುವೆಲ್ರಿನೆಲ್ಲ ಹಾಕಿದ್ದೆ. ಈ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ನ ನನಗೆ ಹೇಳ್ಬೋದು. ಆ್ಯಂಡ್ ಯಾರಿಗಾದರೂ ಮೇಕಪ್ ಬೇಕಿದ್ದಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊತ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all, take care, bye.